ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ವಿಜಯಪುರ ಜಿಲ್ಲಾ ತಾಳಿಕೋಟಿ ತಾಲೂಕು ಕಲಕೇರಿ ಗ್ರಾಮದಲ್ಲಿ ಇರುವ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಣ್ಣು ಮಕ್ಕಳ ಗೋಳು ಯಾರೂ ಕೇಳೋರು ಇಲ್ಲದಂತಾಗಿದೆ. ಸೀಲಿಂಗ್ ಉದಿರಿ ಬೀಳ್ತಿದೆ. ಮಕ್ಕಳು ಜೀವ ಕೈಯಲ್ಲಿ ಹಿಡಿದು ಪಾಠ ಕಲಿಯುವಂತಾಗಿದೆ. ಸ್ಥಳೀಯ ಶಿಕ್ಷಣ ಅಧಿಕಾರಿಗಳೇ, ಈ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರೇ, ಇಲ್ಲಿನ ಶಾಸಕರೇ, ನಮ್ಮ ರಾಜ್ಯದ ಶಿಕ್ಷಣ ಸಚಿವರೇ, ಯಾರಿಗೆ ಹೇಳೋದು ಈ ಸಮಸ್ಯೆಯನ್ನ? ಕಣ್ಮುಚ್ಚಿ ಕುಳಿತಿರುವಿರೋ ಇಲ್ಲ ನನಗೆ ಸಂಬಂಧಪಟ್ಟ ವಿಷಯನೇ ಅಲ್ಲ ಅನ್ನುವಂತಹ ಬೇಜವಾಬ್ದಾರಿತನವೋ? ಒಂದ್ಸಲ ಕಣ್ಬಿಟ್ಟು ಈ ಶಾಲೆಯ ದುಸ್ಥಿತಿ ನೋಡಿ. ಹೆಣ್ಣು ಮಕ್ಕಳು ಸ್ವಾಮಿ, ಏನಾದ್ರೂ ಅನಾಹುತ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನ ತೀರಿಸಿ. ಶಾಲೆಯ ಕಟ್ಟಡವನ್ನ ಒಮ್ಮೆ ನೋಡಿ. ಒಂದ್ ಕಡೆ ಸೀಲಿಂಗ್ನ ಪದರಗಳು ಉದುರೋಗಿದೆ. ಹೆಂಚಿನ ಮನೆಯ ಮೇಲಿನ ಹಂಚುಗಳು ಬಿದ್ದೋಗಿ ಆಕಾಶ ನೋಡಬಹುದು. ಹಾಗೆ ಇನ್ನೊಂದ್ ಕಡೆ ಸೀಲಿಂಗ್ ಕಳಚಿ ಬಿದ್ದು ನೋಡಿ ಆಕಾಶನೇ ಕಾಣಿಸುತ್ತೆ. ಯಾರ ತಲೆ ಮೇಲೆ ಬಿದ್ದು ಪ್ರಾಣ ಹೋಗ್ಬೇಕು ಹೇಳಿ? ಯಾರಪ್ಪ ಅದು ಈ ಶಾಲೆಯ ಕಟ್ಟಡದ ಕಾಂಟ್ರಾಕ್ಟರ್? ಮನುಷ್ಯತ್ವ ಇಲ್ದಿರೋ ವ್ಯಕ್ತಿ. ಹೇಗಾದ್ರೂ ಹಾಳಾದ್ರೆ ಹೋಗ್ಲಿ ಅಂತ ಕಟ್ಟಡ ನಿರ್ಮಾಣ ಮಾಡಿದ ತರ ಕಾಣಿಸುತ್ತೆ. ಕಟ್ಟಡ ಕುಸಿದು ಪ್ರಾಣಗಳು ಹೋದ್ಮೇಲೆ ಬರೋದು ಅಂತ ಕಾಣಿಸುತ್ತೆ. ಏನ್ರೀ ಕರ್ಮ ಇದು? ಎಷ್ಟು ಸಾರಿ ಹೇಳೋದು ಅಧಿಕಾರಿಗಳೇ, ನಿಮ್ಮ ಕರ್ತವ್ಯ ಏನು? ಸರ್ಕಾರಿ ಶಾಲೆಗಳ ಕುಂದು ಕೊರತೆಗಳ ಬಗ್ಗೆ ನಿಮಗೆ ಹೇಳ್ಬೇಕಾ? ನಿಮಗೆ ಗೊತ್ತಿಲ್ವಾ? ಶಾಲೆಗಳ ವೀಕ್ಷಣೆ ಮಾಡಬೇಕು, ಅಲ್ಲಿರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಪರಿಹರಿಸಬೇಕು ಅನ್ನೋದು. ಮಕ್ಕಳು ಅನ್ನೋ ಮಾನವೀಯತೆ, ಮನುಷ್ಯತ್ವ ಇಲ್ವಾ ನಿಮ್ಗೆ? ಸ್ವಲ್ಪ ತೊಂದರೆ ಇರುವಾಗ್ಲೇ ಅದನ್ನ ಪರಿಹರಿಸಿ, ದೊಡ್ಡ ಅನಾಹುತ ಆದಾಗಲ್ಲ. ತಂದೆ ತಾಯಿಗಳು ಯಾವ ನಂಬಿಕೆಯಿಂದ ಮಕ್ಕಳನ್ನ ಶಾಲೆಗೆ ಕಳಿಸೋದು? ಮಳೆ ಬಂದ್ರೆ ಸರಾಗವಾಗಿ ಕೊಠಡಿ ತುಂಬಾ ನೀರು ತುಂಬಿಕೊಳ್ಳುತ್ತೆ. ಶಾಲೆಯ ಇಂತಹ ದುಸ್ಥಿತಿಗೆ ಅಧಿಕಾರಿಗಳೇ ನೀವೇ ಜವಾಬ್ದಾರಿ. ಮಳೆ ಬಂದ್ರೆ ಸಾಕು, ಈ ಶಾಲೆಯಲ್ಲಿ ಪ್ರತಿಯೊಂದು ಕೋಣೆಯಲ್ಲೂ ನೀರು ಸೋರುತ್ತದೆ ಮತ್ತು ಚಾವಣಿಯ ಪದರಗಳು ಉದುರು ಹೋಗಿದೆ. ಹತ್ತಾರು ಬಾರಿ ಅಧಿಕಾರಿಗಳಿಗೆ ಈ ಶಾಲೆ ಬಗ್ಗೆ ತಿಳಿಸಿದ್ರೂ ಕೂಡ ಇಲ್ಲಿಯವರೆಗೂ ಯಾವ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ. ಶಾಲೆಯಲ್ಲಿ ಮಳೆ ಬಂದು ಸೋರುತ್ತದೆ ಎಂದು ತಿಳಿದಿದ್ರೂ ಕ್ಯಾರೆ ಎನ್ನುತ್ತಿಲ್ಲ. ಮೇಲಾಗಿ ಕೆಲವು ಕಡೆ ಚಾವಣಿ ಕುಸಿದು ಬಿದ್ದಿದೆ. ಸರ್ಕಾರಿ ಶಾಲೆಗಳನ್ನ ಬೆಳೆಸಿ, ಸರ್ಕಾರಿ ಶಾಲೆಗಳನ್ನ ಉಳಿಸಿ ಎಂದು ಘೋಷಣೆ ಮಾಡುತ್ತಾರೆ. ಆದರೆ ಶಾಲೆಗಳು ದುರಸ್ತಿ ಇಲ್ಲ. ಇಲ್ಲಿಯವರೆಗೂ ಶಾಲೆಗಳ ಬಗ್ಗೆ ಯಾರೂ ಕ್ರಮ ಕೈಗೊಂಡಿಲ್ಲ. ಈಗಲಾದರೂ ಈ ಶಾಲೆಗಳ ಬಗ್ಗೆ ಸಂಬಂಧಪಟ್ಟ ಸಚಿವರಾಗ್ಲಿ ಅಧಿಕಾರಿಗಳಾಗ್ಲಿ ಕೂಡಲೇ ಈ ಶಾಲೆಗಳನ್ನ ದುರಸ್ತಿ ಮಾಡಬೇಕು. ವರದಿ ಎಂಬಿ ಮನಗೋಳಿ, ಅಹಿಂದ ಟಿವಿ, ವಿಜಯಪುರ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.